ಏನು ಎರಡು ರಾಜ್ಯಗಳ ಚುನಾವಣೆ ಫಲಿತಾಂಶ ಈಗಾಗಲೇ ಒಂದು ಅಂತಿಮ ಚರಣದಲ್ಲಿದೆ. ಅದರಲ್ಲಿ ಬಹು ನಿರೀಕ್ಷಿತವಾಗಿ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆ ಕೂಡ ಒಂದು ಬಹುತ್ವದ ಭಾರತ ದೇಶದಲ್ಲೇ ಒಂದು ಚರ್ಚೆಯ ವಿಷಯವಾಗಿತ್ತು. ಈಗಾಗಲೇ ಭಾರತೀಯ ಜನತಾ ಪಕ್ಷ ಎಲ್ಲಾ ಸಮೀಕ್ಷೆಗಳಲ್ಲಿ ಆ, ಏನೋ ಒಂದು ಹಿನ್ನಡೆಯನ್ನ ಕಾಣ್ತಾ ಇತ್ತು. ಆದ್ರೆ ಜನರ ಕೌಲು ಮತ್ತು ಜನರ ಮನಸ್ಸಿನಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ರೀತಿ ತಮ್ಮ ಆ ಒಂದು ವಿಷಯ ಆಧಾರಿತವಾಗಿ ಒಂದ ಚುನಾವಣೆ ನಡೆದಿದೆ, ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿದೆ ಅನ್ನೋದನ್ನ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಅದರ ಅಂಗವಾಗಿ ಭಾರತೀಯ ಜನತಾ ಪಕ್ಷದ ನಾಯಕರಾದಂತಹ ಹಾಗೂ ಶಾಸಕ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂತಹ ಅಭಯ ಪಾಟೀಲ್ ಅವರು ನಮ್ಮ ಜೊತೆ ಇದಾರ. ಈ ಎರಡು ಚುನಾವಣೆ ಫಲಿತಾಂಶದ ಕುರಿತಾಗಿ ಅವರು ಯಾವ ತಮ್ಮ ತಮ್ಮ ಅಭಿಪ್ರಾಯ ಯಾವ ರೀತಿಯನ್ನ ಹೇಳ್ಕೊಳ್ತಾರೆ? ಸರ್ ನಮಸ್ಕಾರ. ಈ ಚುನಾವಣೆ ಒಳಗಡೆ ಎಲ್ಲಾ ಸಮೀಕ್ಷೆಗಳು ಹರಿಯಾಣದಲ್ಲಾಗಿರ್ಬೋದು, ಬ- ಜಮ್ಮು ಕಾಶ್ಮೀರದಲ್ಲಾಗಿರ್ಬೋದು, ಎಲ್ಲವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಹಿನ್ನಡೆಯನ್ನು ಉಂಟು ಆಡಳಿತ ವಿರೋಧಿ ಅನ್ನ ತೋರಿಸ್ಕೊಡ್ತಾ ಇತ್ತು.
ನಮಸ್ಕಾರ.
ಅಂತದ್ ಏನ್ ಜಾದೂ ನಡೀತು ಸರ್, ಆ ರೀತಿ ಒಂದು ಜನರ ಬ- ಒಂದು ತಮ್ಮ ಕಡೆ ಕೌಲು?
ನೋಡಿ, ಒಂದು ವಿಶೇಷವಾಗಿ ಹರಿಯಾಣ ಬಗ್ಗೆ ಹೇಳ್ಬೇಕಂದ್ರೆ ಕಳೆದ ಹತ್ತು ವರ್ಷದಿಂದ ನಮ್ಮ ಸರ್ಕಾರ ಅದ. ಆದ್ರ ಜನ ವಿರೋಧಿ, ಆಡಳಿತ ವಿರೋಧಿ ಅಲೆ ಐತೆ ಅಂತ ಹೇಳಿ ನೀವು ಕೆಲವೊಂದು ಚಾನೆಲ್ಗಳು ಬಿತ್ತರಿಸಿದ್ವು. ಆದ್ರ ಅಲ್ಲಿ ಮಾಡಿದಂತ ನಮ್ಮ ಸರ್ಕಾರ, ಅದ್ರ ಜೊತೆಗೆ ಮೋದಿ ಅವರ ಪ್ರಭಾವ, ನಿಶ್ಚಿತವಾಗಿ ನಮ್ಮ ಸರ್ಕಾರ ಬರ್ತದೆ ಅಂತ ಇತ್ತು. ನಾನು ಒಂದು ಅರ್ಧ ದಿವಸ ಒಂದು ಹೋಗಿ ನಾನು ಕುರುಕ್ಷೇತ್ರಕ್ಕೆ, ಅಲ್ಲಿ ನಮ್ಮ ಉತ್ತರ ಪ್ರದೇಶದ ಮಂತ್ರಿಗಾದಂತ ದಯಾಶಂಕರ್ ಸಿಂಗ್ ಅವರ ಅಲ್ಲಿ ಪ್ರಭಾರಿ ಇದ್ರು. ಆವಾಗನ ಅಲ್ಲಿ ನಮ್ಗೆ ಗುರ್ತಾಗಿತ್ತು ನಿಶ್ಚಿತವಾಗಿ ನಮ್ಮ ಸರ್ಕಾರ ಬರ್ತದ ಅಂತ ಹೇಳಿ.
ಅದ್ರ ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿದ್ರು ಕಾಂಗ್ರೆಸ್ ತನ್ನ ಅಸ್ತಿತ್ವ ಕಳ್ಕೊಂಡದ ಜಮ್ಮು ಕಾಶ್ಮೀರದಾಗ. ಹಿಂಗಾಗಿ ಕಾಂಗ್ರೆಸ್ ಎಲ್ಲೂ ಸ್ಥಾನ ಇಲ್ಲ. ಬರುವಂತಹ ಚುನಾವಣೆ ಒಳಗೂ ಸ್ಥಾನ ಉಳಿದಿಲ್ಲ ಅವ್ರಿಗೆ. ಆಕಸ್ಮಿಕವಾಗಿ ನಲವತ್ತರಿಂದ ತೊಂಬತ್ತೊಂಬತ್ತಕ್ಕೆ ಹೋಗಿದಾರ. ಅದು ಕೆಲವೊಂದು ಕಡೆ ನಮ್ಮ ತಪ್ಪಿನಿಂದ ಕೆಲವೊಂದು ಸೀಟ್ಗಳು ಕಾಂಗ್ರೆಸ್ ಲೋಕಸಭೆ ಒಳಗೆ ಬಂದಿದಾವ. ಆದ್ರೆ ಅದನ್ನ ನಮ್ಮದು ಬಹಳ ದೊಡ್ಡ ಬ- ವಿಜಯ ಅಂತ ತಿಳ್ಕೊಂಡು ಏನೋ ಅವ್ರು ಬಿಂಬ್ತಾ ಇದ್ರು. ಮತ್ ಹರಿಯಾಣ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥದ್ದು ಏನು ಹೇಳ್ತಾ ಇದ್ರು. ಇವತ್ತು ಜನ ಅವರಿಗೆ ತಮ್ಮ ಸ್ಥಾನವನ್ನು ತೋರಿಸಿದಾರ. ಹಿಂಗಾಗಿ ಮೋದಿ ಪರ್ವ ಹರಿಯಾಣದಲ್ಲಿ ಭಾರತೀಯ ಜನತಾ ಪಕ್ಷದ ಈಗಿನ ಮುಖ್ಯಮಂತ್ರಿಗಳು ಮತ್ತು ಅವ್ರ ಮ- ಹಿಂದಿನ ಮುಖ್ಯಮಂತ್ರಿ ಮಾಡಿದಂತ ಕಾಮಗಾರಿಗಳನ್ನ ಅಲ್ಲಿ ಜನಪರವಾದಂತ ಆಡಳಿತ ಕೊಟ್ಟಿದ್ರಿಂದ ಮತ್ತೊಮ್ಮೆ ನಮ್ಮ ಸರ್ಕಾರ ಅಲ್ಲಿ ಬಂದಿದೆ.
ಸರ್, ಇವಾಗ ಹರಿಯಾಣದ ಚುನಾವಣೆ ಸಮೀಕ್ಷೆಗಳನ್ನ ನಾವು ನೋಡಿದ್ರೆ ಕಾಂಗ್ರೆಸ್ನಲ್ಲಿರುವಂತ ಆಂತರಿಕ ಒಂದು ಬುಟ್ಟ ಅವರಾಗಿರ್ಬೋದು, ಆಮೇಲೆ ಆ, ಶೈಲಜಾ ಕುಮಾರಿ ಅವರಾಗಿರ್ಬೋದು, ಇವರಿಬ್ಬರು ಜಗಳದಲ್ಲಿ ಕುರ್ಚಿ ಜಗಳಕ್ಕೋಸ್ಕರ ಈ ಅವರೊಂದು ಈ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಲಾಭಕ್ಕ ಅನುಕೂಲ ಆಯ್ತಾ?
ಇಲ್ಲ, ಅದು ಅವ್ರ ಒಳ ಜಗಳಕ್ಕೆ ನಮ್ಮ ಸ- ನಮ್ಮ ಸರ್ಕಾರ ಮತ್ತೆ ವಾಪಸ್ ಬಂದದ ಅಥವಾ ನಮ್ಮ ಸೀಟ್ ಇದನ್ನ ಬಂದವಂತಲ್ಲ. ನಾವು ಮಾಡಿದಂತ ಕೆಲಸಗಳು ಜನಪರವಾಗಿರೋದ್ರಿಂದ ಜನ ನಮ್ಮ ಪರವಾಗಿದ್ದಾರ. ಅವರಲ್ಲಿ ಆದಂತ ಕುರ್ಚಿ ತಿಕ್ಕಾಟಕ್ಕ ಮತ್ತೆ ಈ ರಿಸಲ್ಟ್ ಏನ್ ಸಂಬಂಧ ಇಲ್ಲ.
ಸರ್, ಇವಾಗ ಅಲ್ಲಿ ಶೈಲಜಾ ಕುಮಾರಿ ಅವ್ರನ್ನ ಆ, ಭಾರತೀಯ ಜನತಾ ಪಕ್ಷ ಮೇಲಿನ ಮೇಲೆ ಗಾಳ ಹಾಕ್ತಾ ಇತ್ತು. ನಾವು ಕಾಂಗ್ರೆಸ್ ನಾವು ಬೇರೆ ಬೇರೆ ಆಫರ್ ಭಾರತೀಯ ಜನತಾ ಪಕ್ಷ ಕೊಡ್ತಾ ಇತ್ತು. ಈಗ ಮುಂದೆ ಬರುತ್ತೆ ದಿನಗಳಲ್ಲಿ ಈಗ ಅಲ್ಲಿ ಹರಿಯಾಣ ಕಾಂಗ್ರೆಸ್ ನಲ್ಲಿ ಯಾವ ರೀತಿ ಒಂದು ಭಾರತೀಯ ಜನತಾ ಪಕ್ಷ ನೋಡ್ತಾ ಇದೆ, ಮತ್ತೆ ಅವ್ರು ಏನ್ ಒಂದ್ ಬದಲಾವಣೆಗೆ ಹೊಸ ಬದಲಾವಣೆ, ನಾಯಕತ್ವ ಬದಲಾವಣೆ ನೋಡ್ಬೋದು ಸರ್?
ಆ ಇದ್ರ ಬಗ್ಗೆ ಅಲ್ಲಿಯ ಸ್ಥಳೀಯ ನಾಯಕರನ್ನ, ಆ ರಾಜ್ಯದ ನಾಯಕರನ್ನ ಇದ್ರ ಬಗ್ಗೆ ಹೇಳ್ಬೇಕು. ಅವ್ರಿಗೆ ಗಾಳ ಹಾಕಿದ ಬಗ್ಗೆ ಅದು ನನಗ್ ಮಾಹಿತಿ ಇಲ್ಲ. ಹಿಂಗಾಗಿ ಒಂದು ಈಗ ನಮ್ಮದೇ ಸುಭದ್ರ ಸರ್ಕಾರ ನಿರ್ಮಾಣ ಆಗ್ತಾ ಇರೋದ್ರಿಂದ ನಾವು ಬೇರೆ ಕಡೆ ನೋಡುವಂತ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಸರ್ಕಾರ ಬಂದದ, ಈಗ ಸರ್ಕಾರ ಬರೋದೇನೆ ಅವ್ರ ಜಗಳ ಪ್ರಾರಂಭ ಆಗ್ತದೆ.
ಸರ್, ಇವಾಗ ಆ, ಹರಿಯಾಣ ಮುಖ್ಯಮಂತ್ರಿಗಳು ಮೊದಲೇ ಹೇಳ್ತಾ ಇದ್ರು, ಆ, ಸ- ಇವ್ ನಾವು ಮೊದಲಿಂದನೇ ಎಲ್ಲಾ ವ್ಯವಸ್ಥೆಗಳನ್ನ ಮಾಡ್ಕೊಂಡಿವಿ ಅಂತಂದು ಕಾಂಗ್ರೆಸ್ ಒಂದು ಆ, ಒಂದು ಇಂಡಿಕೇಟ್ ಕೊಡ್ತಾ ಇತ್ತು, ಅದನ್ನ ಟೀಕೆ ಮಾಡ್ತಾ ಇದ್ವಿ. ಅದು ಸಹಜವಾಗಿಯೂ ಪ್ರತಿ ಚುನಾವಣೆಯಲ್ಲೂ ಅಂತದೊಂದು ವ್ಯಕ್ತವಾಗ್ತಾ ಇತ್ತು. ಈ ಚುನಾವಣೆನೂ ಕೂಡ ಅದೇ ರೀತಿ ಒಂದು ಹೇಳಿಕೆಗಳು ಬರ್ತಾ ಇರ್ತಾರ. ಇದ್ರ ಬ- ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ತಾವು ಏನ್ ಉದ್ದೇಶ?
ಈ ಕಾಂಗ್ರೆಸ್ದವರು ಕರ್ನಾಟಕನಾಗ ಗೆದ್ದ ಕೂಡಲೇ ಎಲ್ಲಾ ಸರಿ ಐತಿ, ಚುನಾವಣೆ ಆಯೋಗ ಸರಿ ಅದ, ಇ ವಿ ಎಂ ಮಷಿನ್ ಸರಿ ಅದ, ಜಮ್ಮು ಕಾಶ್ಮೀರ್ನಾಗ ಎಲ್ಲಾ ಸರಿ ಅದ, ಹರಿಯಾಣಾಗ ಅಟ್ಟೆ ಸಮಸ್ಯೆ ಐತೇನ. ಇವ್ರಿಗೆ ತಮ್ಮ ಸೋಲು ಅರಗಿಸಕ್ಕೆ ಆಗ್ತಾ ಇಲ್ಲ. ಬಹಳಷ್ಟು ಕನಸುಗಳು ಕಂಡಿದ್ರು, ಆ ಕನಸುಗಳು ಹರಿಯಾಣ ಜನ ಇವ್ರು ನುಚ್ಚು ಮಾಡಿದಾರ. ಹಿಂಗಾಗಿ ಇವತ್ತು ಹತಾಶರಾಗಿದ್ದಾರೆ. ಹತಾಶೆಯಾಗಿ ಈ ರೀತಿ ವರ್ತನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರ ಮಾನಸಿಕ ಸ್ಥಿತಿ ಸರಿಯಾಗಿಲ್ಲ. ಹಿಂಗಾಗಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಯಾರಿಗೆ ತೋರಿಸ್ಬೇಕು.
ಸರ್, ಕೊನೆಯದಾಗಿ ಹರಿಯಾಣದಲ್ಲಿ ನಾಯಕತ್ವ ಬಗ್ಗೆ ಈಗಾಗಲೇ ಯಾರ್ದು ಚೇಹರೆಗಳನ್ನ ಹೇಳಲ್ದೇನೆ ಒಂದು ಚುನಾವಣೆ ಜನರು ನೇರವಾಗಿ ಚುನಾವಣೆಗೆ ಹೋದ್ರು. ಈಗ ನಾಯಕತ್ವ ಯಾವ ರೀತಿ ಇರಲಿದೆ, ಯಾವ ರೀತಿ ನ- ಒಂದು ಹೈಕಮಾಂಡ್, ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಒಂದು ನಿರ್ಣಯ ಕೈಗೊಳ್ಳಲಿದೆ?
ಅಲ್ಲಿ ಅಲ್ಲಿ ಶಾಸಕರ ಶಾಸಕಾಂಗ ಪಕ್ಷ ಮತ್ತು ಹೈಕಮಾಂಡ್ ಕೂಡ ನಿರ್ಣಯ ಮಾಡ್ತದ. ಹಿಂಗಾಗಿ ಅದ್ರ ಬಗ್ಗೆ ಯಾರು ಏನ್ ಮಾಡ್ತಾರ ಅನ್ನೋದು ಈಗ ಹೇಳುವಂತದ್ದು ಆಗೋದು.
ಸರ್, ಜಮ್ಮು ಕಾಶ್ಮೀರದ ವಿಷಯ ಬಗ್ಗೆ ತಾವು ಏನಾದ್ರು ಮುನ್ನೂರ ಎಪ್ಪತ್ತಾದ ನಂತರ ಒಂದು ಚುನಾವಣೆ.
ನಿಶ್ಚಿತವಾಗಿ ಅಲ್ಲ, ನಿಶ್ಚಿತವಾಗಿ ಜನ ನೋಡ್ರಿ, ಮೂರೂರ ಎಪ್ಪತ್ತಕ್ಕೆ ಇದ್ದಾಗ ಎಷ್ಟು ಜನ ಎಷ್ಟು ಪರ್ಸೆಂಟೇಜ್ ಆಫ್ ವೋಟಿಂಗ್ ಮಾಡ್ತಿದ್ರು, ಇವತ್ತು ಎಷ್ಟು ಪ್ರ ದೊಡ್ಡ ಪ್ರಮಾಣ ವೋಟಿಂಗ್ ಆಗಿದ್ದದ. ಜನ ನಿರ್ ಯಾರನ್ನ ಆರಿಸ್ಕೊಂಬರ್ಲಿ ಅವರು ನಿರ್ಭೀ ನಿರ್ಭೀತಿಯಿಂದ ಜನ ಹೊರಗೆ ಬಂದು ವೋಟ್ ಮಾಡಿ ತಮಗೆ ಬೇಕಾದ ಸರ್ಕಾರನ ಆಯ್ಕುವಂತ ಅಧಿಕಾರ ಕೊಟ್ಟಿದ್ದು ಯಾವ್ದಾದ್ರು ಇದ್ರೆ ಅದು ಮೋದಿ ಸರ್ಕಾರ. ಮೊದಲು ಗನ್ ಇಟ್ಟು ಕೇಸ್ ವೋಟಿಂಗ್ ಆಗ್ತಿತ್ತು, ಅಥವಾ ಹತ್ತು ಪರ್ಸೆಂಟು, ಮೂರು ಪರ್ಸೆಂಟು, ಐದು ಪರ್ಸೆಂಟು ವೋಟಿಂಗ್ ಆಗ್ತಿತ್ತು. ಇವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ಗಿಂತ ಎಪ್ಪತ್ತು ಪರ್ಸೆಂಟ್ ತನಕ ಆಗಿದ್ದದ. ಹೆಂಗ್ ಜನ ಹೊರಗೆ ಬಂದು ತಮಗೆ ಬೇಕಾದಂತ ಸರ್ಕಾರ, ಬೇಕಾದಂತ ಜನಪ್ರತಿನಿಧಿ ಆಯ್ಕೆ ಮಾಡುವಂತ ಸ್ವಾತಂತ್ರ್ಯ, ಬಹುತೇಕ ಸ್ವಾತಂತ್ರ್ಯ ಬಂದಂದ್ರೆ ಮೊದಲನೇ ಸಲ ಮೋದಿ ಸರ್ಕಾರ ಅವ್ರು ಕೊಟ್ಟಿದ್ದದು. ಹಿಂಗಾಗಿ ಇವತ್ತು ನಮ್ಮ ಸ್ಥಿತಿನೂ ಅಲ್ಲಿ ನಾವು ನಿರೀಕ್ಷಿತ ನಾ ತಿಳಿದ ಮಟ್ಟಿಗೆ ನಮ್ಮದು ನಮ್ಗೆ ಎಲ್ಲಿ ಸೀಟ್ ಬರ್ಬೇಕಂದ್ರೆ ಬಂದಿದ್ದಾವ. ಆದ್ರೆ ಇವತ್ತು ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಅಲಯನ್ಸ್ ಮಾಡಿದ ನಂತರ ಸಹ ಕಾಂಗ್ರೆಸ್ ಅಲ್ಲಿ ವ್ಯಾಲ್ಯೂ ಸೊಪಡ ಸಾಪ್ ಆಗಿದ್ದದ.
ಸರ್, ಟಿಡಿಪಿ ತಟಸ್ಥ ನೀತಿಯನ್ನ ಅನು ಅನುಸರಿಸಿತ್ತು. ಅದಕ್ಕೇನಾದ್ರ ಭಾರತೀಯ ಜನತಾ ಪಕ್ಷ ಏನಾದ್ರು ಅಥವಾ ಏನ್ ಮುಂದೆ ಇದನ್ನ ಆಗಿರ್ಬೋದು?
ಇಲ್ಲ, ನನಗ್ ತಿಳಿದ ಮಟ್ಟಿಗೆ ಎಲ್ಲಾರು ಈ ಚುನಾವಣೆ ಗೆಲ್ಬೇಕಂತಾನೆ ಅಲ್ಲಿ ಚುನಾವಣೆಗಳು ಭಾಗವಹಿಸ್ತಾರ. ಯಾರ ಜೊತೆಗೆ ಯಾರು ಮ್ಯಾಚ್ ಫಿಕ್ಸಿಂಗ್ ಇರುದಿಲ್ಲ.
ಇದಾಗಿತ್ತು ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆಯ ಫಲಿತಾಂಶದ ಕುರಿತಾಗಿ ಶಾಸಕ ಅಭಯ ಪಾಟೀಲ್ ಅವರು ಹೇಳಿದ್ದಾರೆ. ಆ, ಜನ ಭಾರತೀಯ ಜನತಾ ಪಕ್ಷ ಮ- ಪಕ್ಷ ಹಾಗೂ ಆ, ಭಾರತೀಯ ಜನತಾ ಪಕ್ಷದ ನೇತೃತ್ವ ನರೇಂದ್ರ ಮೋದಿ ಅವರ ಆ, ಏನ್ ಕೆಲಸಗಳದಾವ ಅದ್ರ ಕಡೆನೇ ನೋಡಿ ಮತವನ್ನ ನೀಡಿದ್ದಾರೆ.
ಏನ್ ಸಂಘ ಸಗನ
ಮುಂಬರುವ ದಿನಗಳಲ್ಲಿ ಈ ರಾಜ್ಯಗಳು ಉತ್ತರ ಭಾರತದಲ್ಲಿ ಮತ್ತೆ ಮುಂಬರುವ ದಿನ ಎರಡ್ ಮೂರು ರಾಜ್ಯಗಳ ಚುನಾವಣೆ ಇದೆ.
ಫೋನ್ ಕರ ಸಗನ तुम्ही पण फोन दोघं पण.
ಅದ್ರ ಕಡೆ ಯಾವ ರೀತಿ ಭಾರತೀಯ ಜನತಾ ಪಕ್ಷ ತನ್ನ ತಯಾರಿಯನ್ನು ತೋರಿಸಿದೆ ಅದನ್ನ ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಡಿ, ಬೆಳಗಾವಿ.